ಹಾಯ್ ಹಲೋ, ನೀವು ನೋಡ್ತಿದ್ದೀರಾ ಮಿಸ್ಟರ್ ಮಹಾದೇವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಇಲ್ಲೇ ಪಕ್ಕದಲ್ಲಿರುವಂಥ ಒಂದು ಆಫ್ ರೋಡ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ಇವತ್ತೆಲ್ಲ ಕ್ಯಾಮ್ರಾನ ಸೆಟಪ್ ಮಾಡಿಕೊಂಡು ಹೆಲ್ಮೆಟ್ಗೆ ಹ್ಯಾಂಗ್ ಮಾಡಿಕೊಂಡು ಹೋಯ್ತಾ ಇದ್ದೀನಿ. ಇವತ್ತು ನಾವು ಒಂದು offroad ride ಮಾಡೋಣ ಅಂದ್ಬಿಟ್ಟು ಇಲ್ಲೇ ನಮ್ಮ ಪಕ್ಕದ ಊರಿನಲ್ಲಿ, ಹೀಗೆ ನಮ್ಮ ಪಕ್ಕದಲ್ಲಿ ಇರುವ ಒಂದು ಊರಿಗೆ ಒಂದು ಆಫ್ ರೋಡ್ನಲ್ಲಿ ಈ ಒಂದು ನಮ್ಮ ಶೈನ್ ಗಾಡಿನ ತಗೊಂಡು ಹೋಯ್ತಾ ಇದ್ದೀನಿ. ಬನ್ನಿ, ಆಫ್ ರೋಡ್ ಯಾವ ರೀತಿ ಒಂದು ಶೈನ್ ಗಾಡಿಲೂ ಮಾಡ್ಬೋದು ಅನ್ನೋದನ್ನ ಕಂಪ್ಲೀಟಾಗ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೋಡ್ತಾ ಇದ್ದೀರಾ, ಒಂದು ರೋಡ್ಗೆ ಜಲ್ಲಿಕಲ್ಲು ಹಾಕವ್ರೆ. ಜಲ್ಲಿಕಲ್ಲು ಹಾಕ್ಬಿಟ್ಟು ಮಣ್ಣು ಮೇಲೆ ಜಲ್ಲಿಕಲ್ಲು ಹಾಕಿ ಸ್ವಲ್ಪ ಡಸ್ಟ್ ಹಾಕಿ ಬಿಟ್ಬಿಟ್ಟವ್ರೆ ಅಷ್ಟೇ, ಬೇರೆ ಇನ್ನೇನು ಮಾಡಿಲ್ಲ. ಮಳೆ ಬಂದಾಗ ಗುಂಡಿಗಳು, ರಸ್ತೆ ಇವ ಅಲ್ಲಲ್ಲೇ ನೀರು ನಿಂತ್ಕೊಳ್ತದೆ. ಈ ಊರ ಹೆಸರು ರಾಮಸಾಗರ ಅಂತ. ಮುಂದೆ ಒಂದು ಒಳ್ಳೆ ಅಡ್ವೆಂಚರ್ ಬೈಕ್ನ ತಗೋಬೇಕು ಅಂತ ಇದ್ದೀನಿ. ಸದ್ಯಕ್ಕೆ ಇವಾಗ ನನ್ನ ಹತ್ರ ಯಾವುದಿದೆಯೋ ಅದರಲ್ಲೇ ಮಾಡ್ತೀನಿ. ಓ, ದೊಡ್ಡ ಮನೆ ಗುರು. ಇಲ್ಲಿ ಸಿಕ್ಕಾಪಟ್ಟೆ ನಾಯಿಗಳು ಕಾಟ ಇದೆ, ಹುಷಾರಾಗಿ ಹೋಗ್ಬೇಕು. ಹಿಂದೆನೇ ಅಟ್ಟಾಡ್ಸ್ಕೊಬತ್ತವೆ. ಹೆಲ್ಮೆಟ್ ಕ್ಯಾಮ್ರಾ ನೋಡಿದ್ರೆ ಸಾಕು, ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ. ಹೆಲ್ಮೆಟ್ ಯಾವ್ದಾನ ಕ್ಯಾಮ್ರಾ ಇದ್ಬಿಟ್ರೆ ಸಾಕು, ಎಲ್ಲ ನಮ್ಮನ್ನೇ ಮಾಡೋದು ನೋಡ್ತಾ ಇರ್ತಾರೆ. ಯಾಕೆ ನೋಡ್ತಾರೋ ಗೊತ್ತಿಲ್ಲ. ಇದೇ ನೋಡಿ ಆಫ್ ರೋಡು. ಈ ರಾಮಸಾಗರದಿಂದ ಉಳಗನಹಳ್ಳಿಗೆ ಈಗ ಆಫ್ ರೋಡ್ ಮಾಡೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ನಾವು ರೈಡ್ ಮಾಡೋಕೆ ಯಾವ ಗಾಡಿ ಆದರೂ ಸರಿನೇ, ಆದರೆ ರೈಡ್ ಮಾಡೋ ಅಷ್ಟು ತಾಳ್ಮೆ ಇರಬೇಕು. ಪವರ್ ಬೇಕು, ಆದರೆ ಪವರ್ಗೋಸ್ಕರನೇ ಕಾಯ್ಕೊಂಡು ಇರೋಕ್ಕಾಗಲ್ಲ. ಇನ್ನು JCBಲಿ ಏನು ಮಟ್ಟ ಮಾಡಿಬಿಟ್ಟವ್ರೆ ಇಲ್ಲೆಲ್ಲ.
ನವಿಲು ನವಿಲು ಸೌಂಡ್ ನೋಡಿ, ಎಲ್ಲೋ ನವಿಲಿದೆ. ಸಾಯಂಕಾಲ ಟೈಮ ಮತ್ತು ಬೆಳಗ್ಗೆ ಟೈಮಲ್ಲಿ ನವಿಲುಗಳ್ನ ನೋಡ್ಬೋದು. ಇಷ್ಟೊತ್ತಲ್ಲೆಲ್ಲ ಹೋಗಿ ಮರದ ಮೇಲೆ ಕೂತ್ಕೊಬಿಟ್ಟಿರ್ತವೆ. ಅಷ್ಟೆಲ್ಲ ಈ ದಾರಿಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದೀನಿ. ಈ ಸಿಟಿಲಿರೋರೆ off road off road off road ಅಂದ್ಕೊಂಡು ಈ ಥರ ರೋಡ್ಗಳಲ್ಲಿ, ಸ್ಪೆಂಡರ್ಗಳಲ್ಲಿ, ಎಕ್ಸೆಲ್ಗಳಲ್ಲಿ, ಸೈಕಲಲ್ಲಿ ಎಷ್ಟು ತಿರುಗ್ತಾ ಇರ್ತೀವಿ ನಾವು ಹಳ್ಳಿಯ ಜನ. ನಾವು ಡೈಲಿ ಆಫ್ ರೋಡ್ ಮಾಡ್ತಾ ಇರ್ತೀವಿ. ಹಿಂಗೆ ಹೋಗಿ ಊರಿಗೆ ಬಂದು ಮತ್ತೆ ಇನ್ನೊಂದು ಕ್ರಾಸ್ ಸಿಗ್ತದೆ ಹಳ್ಳಿ ಅಂತ, ಆ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಈ ಊರಿಗೆ ಬಂದು ಈ ಊರಿಂದ ರಿಟರ್ನ್ ಇನ್ನೊಂದು ಊರಿಗೆ ಹೋಗ್ತೀನಿ. ಈ ಸೀಮೆ ಒಂದು ನದಿ ಸಿಗ್ತದೆ. ಹಿಂಗೆ ಕೆಳಗೆ ಹೋಯ್ತಾ ಹೋಯ್ತಾ ಡೌನಲ್ಲಿ ಒಂದು ನದಿ ಸಿಗ್ತದೆ. ನದಿ ಒಳಗಡೆ ಗಾಡಿನ ನೀರಿನಲ್ಲಿ ಗಾಡಿನ ಓಡಿಸ್ಕೊಂಡು ಹೋಗ್ಬೇಕು, ನೀರು ದಾಟಿಸ್ಬೇಕು ಗಾಡಿನ. ಇಲ್ಲಿವರೆಗೂ ಕಾಂಕ್ರೀಟ್ ಹಾಕವ್ರೆ, ಇದರಿಂದ ಮೇಲಕ್ಕೆ ಹಾಕಲಿಲ್ಲ, ಯಾಕೆ ಹಾಕಿಲ್ಲ ಗೊತ್ತಿಲ್ಲ. ನೋಡಿ ನೋಡಿ ಸೀಮೆ ಸಹ ಹೋಯ್ತಾ ಇದೆ. ಚೆನ್ನಾಗಿ ನೀರಲ್ಲಿ ತೊಳಿಬೇಕಂತ ಏನೋ ತಂದವ್ರೆ. ಗಾಡಿ ಹೋಯ್ತದಣ್ಣ. ಇದೇ ನೀರು ನೋಡಿ, ಎಷ್ಟು ಬ್ಲ್ಯಾಕ್ ನೀರು. ಆಫ್ ರೋಡ್ ಅಂದರೆ ಈ ಥರ ಇರೋ ನೀರನ್ನ ದಾಟಿಸ್ಬಿಟ್ಟೆ. ಯಾಕೋ ನೀರು ಗಲೀಜು ನೀರು ಬರ್ತಾ ಇದೆ, ಅಥವಾ ನೀರು ಸರಿ ಇಲ್ಲ ಅನ್ನಿಸ್ತದೆ. ಸರಿ ಬನ್ನಿ ಹೋಗೋಣ. ನೀರು ಕ್ರಾಸ್ ಮಾಡಿದಾಯ್ತಲ್ಲ.
ಎಲ್ಲ ರೋಡ್ ದಾರಿಲೆಲ್ಲ ಕಲ್ಲುಗಳು ತೇಲ್ಕೊಬಿಟ್ಟವೆ. ಹೊಸ ಗೇಟು, ಹೊಸ ಮನೆ, ಫುಲ್ಲು ತೆಂಗಿನ ತೋಪು ಈ ಕಡೆ ನೋಡಿ. ಯಾಕೋ ತೆಂಗಿನ ಮರಗಳೆಲ್ಲ ಒಣಗೋಗವೆ. ಈ ಕಡೆ ಪಾಳು ಬಿದ್ದದೆ ಜಮೀನು, ಯಾರೋ ಮಾಡ್ತಾ ಇಲ್ಲ. ಓಡ್ತಾವಲ್ಲಪ್ಪ ಮನ್ಸರು ಕಂಡ್ಬಿಟ್ಟು, ನಾನು ನೋಡಿ ಓಡ್ತಾವಲ್ಲ, ಯಾಕೋ ಭಯ ಬಂದ್ಬಿಟ್ಟದೆ ಇವಾಗ. ಇಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಏನು ಮಾಡ್ತಾವ್ರೆ ಅಂತ ಗೊತ್ತಿಲ್ವಲ್ಲ. ಇಲ್ಲಿ ಕಡೆ ಎಲ್ಲ ಫುಲ್ ಎಸ್ಟೇಟು, ಇದೊಂದು ಎಸ್ಟೇಟು, ಇದ್ರ ಪಕ್ಕದಲ್ಲಿ ಒಂದು ಎಸ್ಟೇಟು, ಎದುರುಗಡೆ ಒಂದು ಎಸ್ಟೇಟ್ ಇದೆ. ಈ ಕಡೆ ಎಲ್ಲ ರೈತರ ಜಮೀನು, ಸೀಮೆ ಹುಲ್ಲು, ತೆಂಗಿನ ತೋಪು, ಅಡಿಕೆ ತೋಪು, ಭತ್ತ, ರಾಗಿ ಈ ಥರ ಬೆಳೀತಾರೆ ಇಲ್ಲಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಮರ ಏನಿದೆಯಲ್ಲ, ಇದು ನಾಗಲಿಂಗ ಪುಷ್ಪದ ಮರ. ಒಂದು ತಿಂಗಳು, ಒಂದೂವರೆ ತಿಂಗಳ ಹಿಂದೆ ಇದರಲ್ಲಿ ಹೂವು ಸಿಕ್ಕಾಪಟ್ಟೆ ಹೂವು ಇದು. ಆದರೆ ಈಗ ಎಲ್ಲ ಹೂವು ಎಲ್ಲ ಬಿದ್ದು ಒಣಗೋಗಿದೆ. ಇದ್ದರೆ ಒಂದು ಎರಡು ಇರ್ಬೋದು, ಇಲ್ಲ ಕಂಪ್ಲೀಟಾಗೆಲ್ಲ ಹೂವುಗಳು ಒಣಗೋಗಿದೆ. ಯಾವುದೋ ನಾಯಿ ನೋಡಿ ಯಾವ ಥರ ನೋಡ್ತಾ, ಯಾವ ಬಂದ್ಬಿಟ್ಟವನೇ ಅಂತ ಒಳಗೋ ಟ್ರೈ ಮಾಡಿದ್ರೆ ಬೊಗಳ್ತದೆ. ಓ ಅಯ್ಯಪ್ಪ. ಇಲ್ಲಿಗೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ಮುಗಿಸ್ತೀನಿ, ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ ಈ ಒಂದು ವಿಡಿಯೋನ. ಸಿಗೋಣ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ. Take care, tata, bye bye. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.